ಕಳೆದ 3 ವರ್ಷಗಳಿಂದ ಸರ್ವ ಸದಸ್ಯರ ಸಭೆ ಆಗಿಲ್ಲ. ನಾವು ಆಲ್ರೆಡಿ 5 ಸಾರಿ ಮನವಿ ಕೊಟ್ಟಿದ್ವಿ, ಸರ್ವ ಸದಸ್ಯರ ಸಭೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇಲ್ಲಿ ತನಕನೂ ಮಾಡಿಲ್ಲ. ಹಾಗಾಗಿ ಸರ್ವ ಸದಸ್ಯರ ಸಭೆನೂ ಮಾಡಬೇಕು ಅಂತ ಹೇಳಿ ಮನವಿನ ಸಲ್ಲಿಸಿದ್ವಿ.
ಸರ್ವ ಸದಸ್ಯರ ಸಭೆಯಾಗಿ ಎಷ್ಟು ದಿನ ಆಗಿದೆ ಸರ್?
3 ವರ್ಷಗಳಾಗಿದೆ.
ಓಕೆ ಓಕೆ
ಇವರ ಕಾನೂನು, ಸಹಕಾರ ಸಂಘದ ಕಾನೂನಲ್ಲಿ ಏನಿದೆ, ಪ್ರತಿ ವರ್ಷ ಸರ್ವ ಸದಸ್ಯರ ಸಭೆ ಮಾಡಬೇಕು, ಸಂಘದ ಅಭಿವೃದ್ಧಿ ಬಗ್ಗೆ ಸರ್ವ ಸದಸ್ಯರುಗಳಿಗೆ ತಿಳಿಸ್ಬೇಕು, ಸಂಘದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು, ಯಾವುದೇ ಒಂದು ಪ್ರಮುಖ ನಿರ್ಣಯಗಳನ್ನ ಸರ್ವ ಸದಸ್ಯರ ಸಭೆಯಲ್ಲೇ ನಿರ್ಣಯ ಆಗಬೇಕು ಅಂತ ಇದೆ. ಆದರೆ ಇಲ್ಲಿ ತನಕನೂ ಕಳೆದ 3 ವರ್ಷಗಳಿಂದ ಸರ್ವ ಸದಸ್ಯರ ಸಭೆ ನಡೆಸಿಲ್ಲ. ಅದಕ್ಕೋಸ್ಕರ ಸರ್ವ ಸದಸ್ಯರ ಸಭೆ ನಡೆಸಬೇಕು, ಸಂಘದ ಆಡಳಿತದಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ದೀರಿ ಅನ್ನೋದನ್ನು ತಿಳಿಸ್ಬೇಕು ಅಂತ ಹೇಳಿ ನಾವು ಇವತ್ತು ಮನವಿನ ಸಲ್ಲಿಸಿದ್ದೀವಿ.
ಸರ್, ಸಭೆ ಯಾಕೆ ಮಾಡಿಲ್ಲ ಸರ್? ಏನು ಏನು ಇದಕ್ಕೆ ರೀಸನ್ ಏನು ಸರ್?
ಇವರು ಆಡಳಿತ ಮಂಡಳಿಯಲ್ಲಿರುವ ಒಂದು ಅವ್ಯವಸ್ಥೆ, ಇವರು ಅಧಿಕಾರ ದಾಹ, ಹಣದಾಹದಿಂದಾಗಿ ಇವ್ರು ಇವ್ರು ಕಿತ್ತಾಡಿಕೊಂಡು ಪ್ರತಿ ವರ್ಷ ಒಬ್ಬರು ಪ್ರತಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಅಧ್ಯಕ್ಷರುಗಳು ಚೇಂಜ್ ಆಗಿ ಯಾವುದೇ ಒಂದು ಸರ್ವ ಸದಸ್ಯರ ಸಭೆ ಮಾಡ್ತಾಯಿಲ್ಲ, ಯಾವುದೋ ಸಂಘದ ಅಭಿವೃದ್ಧಿ ಕೆಲಸ ಯಾವುದೂ ಮಾಡ್ತಾಯಿಲ್ಲ, ಬಡ ಒಕ್ಕಲಿಗರಿಗಂತೂ ಏನು ಹೆಲ್ಪ್ ಆಗೋ ಥರ ಕಾರ್ಯಗಳನ್ನ ರೂಪಿಸ್ತಾಯಿಲ್ಲ. ಹಾಗಾಗಿ ಇದನ್ನು ಕೂಡಲೇ ಸರ್ವ ಸದಸ್ಯರ ಸಭೆ ಮಾಡಬೇಕು. ಓಕೆ, 3 ವರ್ಷಗಳಿಂದ ನೀವು ಏನು ಮಾಡಿದ್ದೀರಿ ಒಕ್ಕಲಿಗ ಸಮುದಾಯಕ್ಕೆ ಅನ್ನೋದನ್ನು ತಿಳಿಸ್ಬೇಕು ಅಂತ ಹೇಳಿ ನಾವು ಸರ್ವ ಸದಸ್ಯರ ಸಭೆ ಮಾಡಬೇಕು ಅಂತ ಹೇಳಿ ಮನವಿನೂ ಕೊಟ್ಟಿದ್ದೀವಿ.
ಸರ್, ಮನವಿ ಕೊಟ್ಟರಲ್ಲ, ಏನು ಹೇಳಿದ್ರು ಸರ್ ಅದಕ್ಕೆ?
ನಾನು ಅಧ್ಯಕ್ಷರ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಅಧ್ಯಕ್ಷರು ಇಲ್ಲ, ಅಧ್ಯಕ್ಷರ ಗಮನಕ್ಕೆ ತಂದು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇದು 4ನೇ ಬಾರಿ ಮನವಿ ಕೊಡ್ತಿರೋದು. ಮುಂದಿನ ದಿನಗಳಲ್ಲಿ ಅವರು ನನಗೆ ಇದನ್ನು ಸರಿಯಾಗಿ ಪ್ರಮಾಣದಲ್ಲಿ ಯಾವಾಗ ಮಾಡ್ತೀವಿ ಅಂತ ನನಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಾನು ಕಾನೂನಾತ್ಮಕವಾಗಿ ಸಹಕಾರ ಸಂಘದಲ್ಲಿ ಆಯುಕ್ತರೊಂದಿಗೆ ನಾನು ಕಂಪ್ಲೇಂಟನ್ನು ಲಾಡ್ಜ್ ಮಾಡೋದಕ್ಕೆ ರೆಡಿ ಇದ್ದೀನಿ.
Okay sir.